ಅನ್ವರ್ ತನ್ನನ್ನು ಪ್ರೊಟೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ ಕೇಳಿ ಹಸೀನಾ ಸಿಕ್ಕಾಪಟ್ಟೆ ಇಂಪ್ರೆಸ್ ಆದ್ಲು. ತಾನಿಷ್ಟು ಟೈಮ್ ಅನ್ವರ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ, ಬಟ್ ಅವನು ತನ್ನನ್ನು ತುಂಬ ಕೇರ್ ಮಾಡ್ತಾನೆ ಅಂತ ಅವಳು ಅನ್ಕೊಂಡ್ಲು. ಅವಳಿವಾಗ ಯಾವ ಹುಲಿ ಬಂದ್ರೇನು, ನನ್ನ ಜೊತೆ ಅನ್ವರ್ ಇದಾನಲ್ಲ, ಅವನು ನನ್ನನ್ನು ಕಾಪಾಡ್ತಾನೆ ಅಂತ ಮನ್ಸಲ್ಲಿ ಅನ್ಕೋತಾ ಕಾನ್ಫಿಡೆನ್ಸಲ್ಲಿ ಅಲ್ಲೇ ನಿಂತ್ಕೊಂಡ್ಲು. ಆದರೆ ಅವಳು ಅನ್ಕೊಂಡಿದ್ದೇ ಒಂದು, ಅಲ್ಲಾಗಿದ್ದೇ ಒಂದು. ಅನ್ವರ್ ಹುಲಿ ವೇಷ ಹಾಕಿ ಹೆದರ್ಸೋದಕ್ಕೆ ಅಂತ ಕಳ್ಸಿದ್ ಹುಡುಗನೇ ಓಡೋದಕ್ಕೆ ಶುರು ಮಾಡಿದ್ದ. ಅದನ್ನ ನೋಡಿ ಅನ್ವರ್ ಇವಾಗ ಕಕ್ಕಾಬಿಕ್ಕಿಯಾದ. ಅಷ್ಟ್ರಲ್ಲಿ ಅಲ್ಲಿಗೆ ಬಂದು ಹುಲಿ ವೇಷದಲ್ಲಿದ್ದ ಹುಡುಗ, ಬಾಸ್ ಬೇಗ ಓಡಿ, ನಿಜವಾದ ಹುಲಿನೇ ಬರ್ತಾ ಇದೆ ಬಾಸ್, ನಡೀರಿ ನಡೀರಿ ಅಂತ ಕೂಗ್ದ. ಅದನ್ನ ಕೇಳಿದ್ದೆ ಅನ್ವರ್ ಕಾಲ್ಗಳು ಶೇಕ್ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಅವನು ಚಾಕುನ ಅಲ್ಲೇ ಎಸ್ದು ಹಸೀನಾ ಕಡೆ ತಿರುಗೂ ನೋಡದೆ ಕ್ಯಾಂಪ್ ಕಡೆ ಓಡ್ದ. ಹಸೀನಾ, ಅನ್ವರ್ ಪ್ಲೀಸ್ ನಿಂತ್ಕೋ, ನಾನು ನಿನ್ ಜೊತೆ ಬರ್ತೀನಿ ಅಂತ ಜೋರಾಗಿ ಕೂಗಿದ್ಲು. ಆದ್ರೆ ಅನ್ವರ್ ತನಗಾಗ್ತಾ ಇದ್ದ ಭಯಕ್ಕೆ ಇದ್ಯಾವುದನ್ನು ಕೇಳೋ ಸಿಚುವೇಶನಲ್ಲಿ ಇರಲೇ ಇಲ್ಲ. ಅವನ್ ಹಾಗೆ ಓಡ್ತಿರ್ಬೇಕಾದ್ರೆ ಒಂದು ಸಲ ಕಾಲ್ ಸ್ಲಿಪ್ ಆಗಿ ಬಿದ್ದ. ಆಗ ಅವನ್ ಚಪ್ಲಿನೂ ಕಳಚೋಯ್ತು. ಬಟ್ ಅನ್ವರ್ ಮಾತ್ರ ತನಗಾಗಿದ್ದ ಗಾಯದ ಕಡೆಗೂ ಗಮನ ಕೊಡದೆ ಇನ್ನೂ ಜೋರಾಗಿ ಓಡ್ದ. ಹಸೀನಾ ತುಂಬಾ ವರ್ಷದಿಂದ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ಲು. ಇದುವರೆಗೂ ಅವಳು ಸಿಕ್ಕಾಪಟ್ಟೆ ಡಿಫಿಕಲ್ಟ್ ಮಿಷನ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ರಿಂದ ಡಿಪಾರ್ಟ್ಮೆಂಟಲ್ಲಿ ಅವಳಿಗೆ ಝಾನ್ಸಿ ರಾಣಿ ಅಂತಲೇ ಹೆಸರು ಬಂದಿತ್ತು. ಮಾರ್ಷಲ್ ಆರ್ಟ್ಸ್ ಕಲಿತು ಅದರಲ್ಲಿ ಎಕ್ಸ್ಪರ್ಟ್ ಆಗಿದ್ರು ಕೂಡ ಇದ್ಯಾವ ಸ್ಕಿಲ್ಲು ಹುಲಿನ ಫೇಸ್ ಮಾಡೋದಕ್ಕೆ ಯೂಸ್ ಆಗಲ್ಲ ಅನ್ನೋದು ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಅವಳಿಗಿವಾಗ ತಾನು ಒಂಟಿ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯ್ತು. ಮತ್ತೊಂದು ಕಡೆ ಮೇಘ ನೋವಲ್ಲಿದ್ರು ಪದೇ ಪದೇ, ಅಮೋಘ್ ಪ್ಲೀಸ್ ನನ್ನನ್ನು ಕೆಳಗಿಳಿಸಿ, ಇಲ್ಲಾಂದ್ರೆ ನನ್ನ ಜೊತೆ ನೀವು ಸಾಯ್ತೀರಿ ಅಂತ ಹೇಳ್ತಿದ್ಲು. ಆದರೆ ಅಮೋಘ್ ಅದಕ್ಕೊಬ್ದೆ, ಏನೂ ಪ್ರಾಬ್ಲಮ್ ಇಲ್ಲ ಮೇಘ, ನಾವೆಲ್ಲ ಇಲ್ಲಿಗೆ ಒಟ್ಟಿಗೆ ಬಂದಿದ್ದೀವಿ, ಸೊ ಒಟ್ಟಿಗೆ ಹೋಗೋಣ. ನೀವು ಬಿದ್ದಿದ್ರು ನೋಡ್ತಾ ಹಾಗೆ ಹೋಗೋದಕ್ಕೆ ನಮಗೇನು ಮಾನವೀಯತೆ ಇಲ್ಲ ಅಂತ ಅನ್ಕೊಂಡಿದ್ದೀರಾ ಅಂತ ಕೇಳ್ದ. ಅದನ್ನ ಕೇಳಿ ಮೇಘ ಎಮೋಷ್ನಲ್ ಆದ್ಲು. ಅವಳ ಕಣ್ಣಂಚಲ್ಲಿ ನೀರು ಬಂತು. ಅಮೋಘನ್ನ ಗಟ್ಟಿಯಾಗಿ ಹಿಡ್ಕೊಂಡ್ಲು. ಅಮೋಘ್ ಕೇವಲ ಟ್ಯಾಲೆಂಟೆಡ್ ಪರ್ಸನ್ ಮಾತ್ರ ಅಲ್ಲ, ತುಂಬ ಕೇರಿಂಗ್ ಪರ್ಸನ್ ಅಂತ ಅವಳಿಗೆ ಈಗ ಗೊತ್ತಾಗ್ತಿತ್ತು. ಅವನಿಗೆ ಮದುವೆ ಆಗಿದೆ ಅನ್ನೋದನ್ನು ಮರೆತು ತನಗೆ ಅರಿವಿಲ್ದೇನೆ ಅವಳು ಆಲ್ರೆಡಿ ಅವನನ್ನ ಲವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಮೇಘ ಅಮೋಘನ್ನ ಬಿಗಿಯಾಗಿ ಹಿಡ್ಕೊಂಡು, ನಾವು ಸೇಫಾಗಿ ಕ್ಯಾಂಪ್ ಹತ್ರ ಹೋದ್ಮೇಲೆ ನನ್ನ ಪ್ರೀತಿ ವಿಷಯನ ನಿಂಗೆ ಹೇಳ್ತೀನಿ ಅಮೋಘ್, ನಿಂಗೆ ಮದುವೆ ಆಗಿದ್ರು ಪರವಾಗಿಲ್ಲ, ನಂಗೆ ನೀನು ಬೇಕು ಅಷ್ಟೇ. ನನ್ನ ಲೈಫ್ ಪಾರ್ಟ್ನರ್ ಹೇಗಿರಬೇಕು ಅಂತ ನಾನು ಥಿಂಕ್ ಮಾಡಿದ್ನೋ ಅದಕ್ಕೆ ಹತ್ತು ಪಟ್ಟು ಕ್ವಾಲಿಟೀಸ್ ನಿನ್ನಲ್ಲಿ ಜಾಸ್ತಿ ಇದೆ. ನಾನು ನಿನ್ನನ್ನು ಯಾರಿಗೂ ಬಿಟ್ಕೊಡಲ್ಲ, ನಿನಗೋಸ್ಕರ ನಾನು ಲೀಲಾ ಜೊತೆ ಫೈಟ್ ಮಾಡೋದಕ್ಕೂ ರೆಡಿ ಇದ್ದೀನಿ ಅಂತ ಪಾಸಿಟಿವ್ ಆಗಿ ಮನಸ್ಸಲ್ಲೇ ಯೋಚನೆ ಮಾಡಿದ್ಲು. ಮೇಘ ಮನಸ್ಸಲ್ಲೇ ಹೀಗೆಲ್ಲ ಅನ್ಕೋತಿರ್ಬೇಕಾದ್ರೆ ಅಮೋಘ್ ಸಡನ್ ಆಗಿ ನಿಂತ್ಕೊಂಡ. ಅವನು ಮೇಘನ ಕೆಳಗಿಳಿಸಿ, ಶ್ರೀ ನೀನು ಮತ್ತೆ ಮೇಘ ಇಬ್ರು ಇದೇ ರೂಟಲ್ಲಿ ಕ್ಯಾಂಪಿಗೆ ಹೋಗಿ, ನಾನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಮತ್ತೆ ಬೆಟ್ಟದ ಕಡೆ ಓಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅಮೋಘ್ ಏನು ಮಾಡೋದಕ್ಕೆ ಹೊರಟಿದ್ದಾನೆ ಅಂತ ಅರ್ಥ ಆಗೋಷ್ಟರಲ್ಲಿ ಅವನವರೆಲ್ಲರ ಕಣ್ಣಿಂದ ಮರೆ ಆಗ್ಬಿಟ್ಟಿದ್ದ. ಶ್ರೀಲೀಲಾ ಮತ್ತೆ ಮೇಘ ಅವನು ಹೋದ ಕಡೆನೇ ನೋಡ್ತಾ ಜೋರಾಗಿ ಅಮೋಘ್ ನೋ ಅಂತ ಕೂಗ್ಕೊಂಡ್ರು. ಬಟ್ ಅಮೋಘ್ ಮಾತ್ರ ಅದನ್ನ ಕೇಳಿಸ್ಕೊಳ್ದೆ ಬೆಟ್ಟದ ಕಡೆ ಓಡ್ದ. ಬೆಟ್ಟದಲ್ಲಿ ಈಗಲೂ ಹುಲಿ ಗರ್ಜಿಸೋದು ಕೇಳ್ತಾನೆ ಇತ್ತು. ಕ್ಯಾಂಪಿಗೆ ಬಂದಿದ್ದ ಸಾಕಷ್ಟು ಜನ ಇನ್ನೂ ಅದರಿಂದ ತಮ್ಮ ಜೀವ ಉಳಿಸ್ಕೊಳ್ಳೋದಕ್ಕೆ ಓಡ್ತಿದ್ರು. ಅಮೋಘ್ ಅಲ್ಲಿಗೆ ಬಂದಾಗ ದೂರದಲ್ಲಿ ಹುಲಿ ಗರ್ಜಿಸ್ತಾ ಬರ್ತಿರೋದು ಕಂಡು. ಅಲ್ಲಿ ತುಂಬಾ ಜನ ಇದ್ದಿದ್ರಿಂದ ಗಾಬರಿಯಾಗಿ ಆ ಹುಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಸುತ್ತಮುತ್ತ ನೋಡ್ತಾ ಗರ್ಜಿಸ್ತಿತ್ತು. ಫಾರ್ಚುನೇಟ್ಲಿ ಅದು ಇನ್ನೂ ಯಾರ ಮೇಲೂ ಅಟ್ಯಾಕ್ ಮಾಡಿರಲಿಲ್ಲ. ಅಮೋಘ್ ತಕ್ಷಣ ಹುಲಿ ಅಟೆನ್ಷನ್ ತನ್ನ ಕಡೆ ಎಳ್ಕೊಂಡ. ಹುಲಿ ಅಮೋಘನ್ ಕಡೆ ತಿರುಗಿದ್ದೆ ಅವನ ಕಡೆ ಓಡೋದಕ್ಕೆ ಶುರು ಮಾಡ್ತು. ಆಗ ಅಮೋಘ್ ಜನರಿದ್ದ ವಿರುದ್ಧವಾದ ದಿಕ್ಕಲ್ಲಿ ಓಡ್ದ. ಹುಲಿ ಅದನ್ನ ನೋಡಿ ಅಮೋಘನ್ ಫಾಲೋ ಮಾಡ್ಕೊಂಡು ಹೋಯ್ತು. ಅಮೋಘ್ ಹಾಗೆ ಜನರಿರೋ ಜಾಗದಿಂದ ಸುಮಾರು ದೂರ ಕರ್ಕೊಂಬಂದ. ನಂತರ ಅವನು ತನ್ನ ಬ್ಯಾಗಿಂದ ಒಂದು ನೆಟ್ ತೆಗೆದು ಕೈಲಿ ಹಿಡ್ಕೊಂಡ. ಅಮೋಘನ್ ಫಾಲೋ ಮಾಡ್ಕೊಂಡ್ ಬಂದಿದ್ದ ಹುಲಿ ಅವನನ್ನು ಹುಡುಕ್ತಾ ಕಾಡಲ್ಲಿ ಅಲೀತಿತ್ತು. ಅಮೋಘ್ ಮಾತ್ರ ಸರಿಯಾದ ಸಮಯಕ್ಕೆ ವೇಟ್ ಮಾಡ್ತಾ ಒಂದು ಮರ ಹತ್ತು ಕೂತ್ಕೊಂಡಿದ್ದ. ಅವನು ಹುಲಿ ಆ ಮರದ ಹತ್ರ ಬರದನ್ನೇ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಿದ್ದ. ಸ್ವಲ್ಪ ಹೊತ್ತು ಹಾಗೆ ವೇಟ್ ಮಾಡಿದ ನಂತರ ಅಮೋಘ್ ಇದೇ ಸರಿಯಾದ ಸಮಯ ಅಂತ ಡಿಸೈಡ್ ಮಾಡಿ ಮರದ ಮೇಲಿಂದ ಜಂಪ್ ಮಾಡ್ತಾ ಕೈಯಲ್ಲಿದ್ದ ಬಲೆನ ಹುಲಿ ಮೇಲೆ ಬೀಸ್ದ. ಆದರೆ ಹುಲಿ ತುಂಬಾನೇ ಅಲರ್ಟ್ ಆಗಿತ್ತು. ಹಾಗಾಗಿ ಅದು ಅಮೋಘ್ ಬಲೆ ಬೀಸಿದ್ದೆ ಅದರಿಂದ ಇಮಿಡಿಯೇಟಾಗಿ ತಪ್ಪಿಸ್ಕೋತು. ಈಗ ಹುಲಿ ಮತ್ತೆ ಅಮೋಘ್ ಇಬ್ರು ಮುಖಾಮುಖಿಯಾಗಿದ್ರು. ಹುಲಿಗೆ ತನ್ನನ್ನು ಬಲೆಗೆ ಬೀಳ್ಸೋದಕ್ಕೆ ಟ್ರೈ ಮಾಡಿದ ಅಮೋಘನ್ ಮೇಲೆ ತುಂಬಾ ಸಿಟ್ಟು ಬಂದಿತ್ತು. ಅದು ಇನ್ನೂ ಜೋರಾಗಿ ಗರ್ಜಿಸ್ತಾ ಅಮೋಘನ್ ಕಡೆ ಓಡ್ ಬಂತು. ಅಮೋಘ್ ಅದರ ಸೈಜ್ ನೋಡಿ ಮನಸ್ಸಲ್ಲಿ ಸ್ವಲ್ಪ ಭಯ ಬಿದ್ರು ಅದನ್ನ ಫೇಸ್ ಮಾಡೋದಕ್ಕೆ ರೆಡಿಯಾಗಿ ನಿಂತ್ಕೊಂಡ. ಹುಲಿ ಅಮೋಘನ್ ಕಣ್ಣನ್ನೇ ನೋಡ್ತಾ ಅವನ ಮೇಲೆ ಎಗುರ್ತು. ಅಮೋಘ್ ತಕ್ಷಣ ಹುಲಿ ಮೇಲೆ ಬಲೆ ಬೀಸೋದಕ್ಕೆ ಟ್ರೈ ಮಾಡ್ದ. ಆದರೆ ಹುಲಿ ಅದರಿಂದ ತಪ್ಪಿಸ್ಕೊಂಡು ಅಮೋಘನ್ ಕೈಗೆ ತನ್ನ ಪಂಜಾದಿಂದ ಏಟ್ ಕೊಡ್ತು. ಹುಲಿ ಏಟಿಗೆ ಅಮೋಘ್ ನೆಲದ ಮೇಲೆ ಬಿದ್ದ. ಇನ್ನೊಂದ್ ಕಡೆ ಮೇಘ ಕುಂಟ್ತಾ ಅವಳ ತಮ್ಮ ಮನಸ್ ಜೊತೆ ಕ್ಯಾಂಪಿಗೆ ವಾಪಸ್ ಬಂದಿದ್ಲು. ಆದರೆ ಅವಳ ಜೊತೆ ಲೀಲಾ ಆಗ್ಲಿ ಅಮೋಘ್ ಆಗ್ಲಿ ಯಾರೂ ಇಲ್ಲದೆ ಇದ್ದಿದ್ದು ನೋಡಿ ಹಸೀನಾ ಗಾಬರಿ ಆದ್ಲು. ಅವಳು ಮೇಘ ಹತ್ರ ಬಂದು, ನೀವಿಬ್ರೇ ಯಾಕೆ ಬಂದ್ರಿ? ಅಮೋಘ್ ಮತ್ತೆ ಲೀಲಾ ನಿಮ್ ಜೊತೆ ಇದ್ರು ತಾನೇ, ಮತ್ತೆ ಅವರಿಬ್ರು ಎಲ್ಲಿ ಅಂತ ಕೇಳಿದ್ಲು. ಮೇಘ ಅಳ್ತಾ, ಅವರಿಬ್ರು ನನ್ನ ಜೊತೆನೆ ಕೆಳಗಿನ ತನಕ ಬಂದಿದ್ರು, ಆದ್ರೆ ಸಡನ್ ಆಗಿ ಅಮೋಘ್ ನಮ್ಗೆ ಕ್ಯಾಂಪ್ಗೆ ಹೋಗೋಕ್ ಹೇಳಿ ಅವನಷ್ಟೇ ವಾಪಸ್ ಬೆಟ್ಟಕ್ಕೆ ಹೋದ ಅಂತ ಹೇಳಿ ಇನ್ನೂ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮೇಘ ಮಾತು ಕೇಳಿ ಹಸೀನಾ ಸುಮ್ಮನೆ ನಿಂತ್ಬಿಟ್ಲು. ಅವಳಿಗೆ ಅಮೋಘ್ ಹೀಗ್ಯಾಕೆ ಮಾಡ್ದ ಅಂತ ಅರ್ಥ ಆಗ್ಲಿಲ್ಲ. ಅಷ್ಟ್ರಲ್ಲಿ ಹಸೀನಾ ಮತ್ತೇನೋ ಜ್ಞಾಪಕ ಮಾಡ್ಕೊಂಡು, ಅಮೋಘ್ ಬೆಟ್ಟಕ್ಕೆ ಹೋದ ಸರಿ, ಆದ್ರೆ ಲೀಲಾ ಎಲ್ಲಿ, ಅವಳು ನಿನ್ ಜೊತೆ ಬರ್ಲಿಲ್ವಾ ಅಂತ ಕೇಳಿದ್ಲು. ಅದಕ್ಕೆ ಉತ್ತರ ಕೊಟ್ಟಿದ್ದು ಮನಸ್. ಅಮೋಘ್ ವಾಪಸ್ ಬೆಟ್ಟಕ್ಕೆ ಹೋದ್ಮೇಲೆ ಲೀಲಾ ನಮ್ಮ ಜೊತೆ ಬರೋದಕ್ಕೆ ಒಪ್ಲೇ ಇಲ್ಲ. ಅವಳು ನನ್ನ ಹತ್ರ ಅಕ್ಕನ್ನ ಕರ್ಕೊಂಡು ಹೋಗೋದಕ್ಕೆ ಹೇಳಿ ಅಮೋಘಂಗ್ ವೇಟ್ ಮಾಡ್ತಾ ಅಲ್ಲೇ ನಿಂತ್ಕೊಂಡಿದ್ದಾಳೆ. ಇಷ್ಟೆಲ್ಲ ಕೇಳಿದ್ಮೇಲೆ ಹಸೀನಾಗೆ ಅಲ್ಲೇ ಸುಮ್ಮನೆ ಕೂರೋದಕ್ಕೆ ಮನಸ್ಸಾಗ್ಲಿಲ್ಲ. ಅವಳು ತಕ್ಷಣ, ಓಕೆ ನೀವೆಲ್ಲ ಇಲ್ಲೇ ಇರಿ, ನಾನು ಲೀಲಾ ಹತ್ರ ಹೋಗ್ತೀನಿ, ಮನಸ್ ನೀನು ಫಾರೆಸ್ಟ್ ಆಫೀಸರ್ಸ್ಗೆ ಕಾಲ್ ಮಾಡಿ ಇಲ್ಲೇನು ಸಿಚುವೇಶನ್ ಅಂತ ಇನ್ಫಾರ್ಮ್ ಮಾಡು ಅಂದ್ಲು. ಅದನ್ನ ನೋಡಿದ ಅನ್ವರ್ ಹುಬ್ಬು ಗಂಟಿಕ್ಕಿ, ಹಸೀನಾ ನಿನಗೇನು ಹುಚ್ಚಿಗೆ ಚಿಡ್ದಿದ್ಯಾ? ಆ ಬೆಟ್ಟದಲ್ಲಿರೋದು ಯಾವುದೋ ರೌಡಿನೋ ಗ್ಯಾಂಗ್ ಲೀಡ್ರೋ ಅಲ್ಲ, ಹುಲಿ. ನೀನಲ್ಲಿ ಹೋಗಿ ಏನ್ ಮಾಡ್ತೀಯಾ ಅಂತ ಕೇಳ್ದ.
Haseena, I am sorry Anwar, ಆದರೆ ಅಲ್ಲಿ ಇಬ್ಬರ ಜೀವ ತೊಂದರೆಯಲ್ಲಿದೆ. ಅದು ಗೊತ್ತಿದ ಮೇಲೂ ಸುಮ್ಮನೆ ಕೂತಿರೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಇನ್ಫ್ಯಾಕ್ಟ್ ಒಬ್ಬ ಪೊಲೀಸ್ ಆಫೀಸರ್ ಆಗಿ ನಾನು ಮಾಡಬೇಕಾಗಿದ್ದ ಕೆಲಸನ ಈಗ ಅಮೋಘ್ ಮಾಡ್ತಿದ್ದಾನೆ, ನಾನು ಹೋಗ್ತೀನಿ ಅಂತ ಹೇಳ್ತಾ ಬೆಟ್ಟದ ಕಡೆ ಓಡಿದ್ಲು. ಇನ್ನೊಂದು ಕಡೆ ಹುಲಿ ಮತ್ತೆ ಅಮೋಘ್ ಇಬ್ರು ಫೇಸ್ ಟು ಫೇಸ್ ನಿಂತಿದ್ರು. ಅಮೋಘ್ ಅದ್ರ ಕೈಗೆ ಸಿಗದೆ ಅದನ್ನ ಆಟ ಆಡಿಸ್ತಿದ್ದ. ಆ ಹುಲಿಗೆ ಪೇಷನ್ಸ್ ಲೆವೆಲ್ ಕಡಿಮೆ ಆಗ್ತಿತ್ತು. ಅದು ಮೊದಲಿಗಿಂತ ಇನ್ನೂ ಭಯಂಕರವಾಗಿ ಗರ್ಜಿಸ್ತಾ ಅವನ ಮೇಲೆ ಅಟ್ಯಾಕ್ ಮಾಡ್ತಿತ್ತು. ಅದ್ರ ಉಗುರುಗಳು ಪರಿಚಿ ಅಮೋಘ್ಗೆ ಮೈ ಕೈ ಮೇಲೆ ಸುಮಾರು ಗಾಯಗಳಾಗಿತ್ತು. ಅಮೋಘ್ ಅದ್ರ ಮೂವ್ಮೆಂಟ್ಸ್ನ ಸೂಕ್ಷ್ಮವಾಗಿ ಗಮನಿಸಿ ನೆಕ್ಸ್ಟ್ ತನ್ನ ಮೇಲೆ ಅದು ಹೇಗೆ ಅಟ್ಯಾಕ್ ಮಾಡ್ಬೋದು ಅಂತ ಗೆಸ್ ಮಾಡ್ದ. ಅದರಂತೆ ಅವನು ಬಲೆನ ಗಟ್ಟಿಯಾಗಿ ಹಿಡ್ಕೊಂಡು ಹುಲಿ ತನ್ನ ಮೇಲೆ ಎಗರದನ್ನೇ ಕಾಯ್ತಾ ನಿಂತ್ಕೊಂಡ. ಅಮೋಘ್ ಗೆಸ್ ಮಾಡಿದ ಹಾಗೆ ಹುಲಿ ಅವನ ಕುತ್ತಿಗೆ ಮೇಲೆ ಎಗುರ್ತು. ಅದೇ ಟೈಮ್ಗೆ ಕಾಯ್ತಿದ್ದ ಅಮೋಘ್ ತಕ್ಷಣ ಬಲೆನ ಆ ಹುಲಿ ಮೇಲೆ ಎಸೆದು ಬಲೆನ ಒಂದ್ ಕಡೆ ಸೇರಿಸ್ಕೊಂಡ. ಹೇಳಿ ಕೇಳಿ ಅದು ಹುಲಿ, ಹಾಗಾಗಿ ಆ ಬಲೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅದು ಸಖತ್ ಫೈಟ್ ಮಾಡ್ತು. ಅದ್ರ ಫೋರ್ಸ್ ಎಷ್ಟಿತ್ತು ಅಂದರೆ ಅಮೋಘ ಬಲೆ ಹಿಡ್ಕೊಂಡು ನೆಲದ ಮೇಲೆ ಒದ್ದಾಡ್ತಾ ಇದ್ದ. ಕೊನೆಗೆ ಬಲೆ ಮೂಲೆಗಳಿದ್ದ ಹಗ್ಗನ ಹಿಡ್ಕೊಂಡು ಅಲ್ಲೇ ಇದ್ದ ಮರಕ್ಕೆ ಬಿಗಿಯಾಗಿ ಕಡ್ದ. ಹುಲಿ ಅದರಿಂದ ಹೊರಗೆ ಬರೋದಕ್ಕೆ ಎಷ್ಟು ಟ್ರೈ ಮಾಡಿದ್ರೂ ಆಗಲಿಲ್ಲ. ಅಷ್ಟೊತ್ತಿಗೆ ಲೀಲಾ ಮತ್ತೆ ಹಸೀನಾ ಇಬ್ರು ಸೌಂಡ್ ಅನುಸರಿಸ್ಕೊಂಡು ಅವನಿದ್ದ ಜಾಗಕ್ಕೆ ಬಂದರು. ಆ ಟೈಮಲ್ಲಿ ಹುಲಿ ಬಲೆಯೊಳಗಿಂದ ತಪ್ಪಿಸ್ಕೊಳ್ಳೋದಕ್ಕೆ ಒದ್ದಾಡ್ತಿತ್ತು. ಹಸೀನಾ ಅದನ್ನ ನೋಡಿ ಗಾಬರಿಯಿಂದ ಹೋ ನೋ ಅಮೋಘ್ ಅಂತ ಕೂಗ್ತಾ ಅವನ ಹತ್ರ ಓಡ್ ಬಂದ್ಲು. ಅಮೋಘ್ ಹುಲಿ ಹಿಡಿದು ಅದೇ ಮರಕ್ಕೆ ಒರ್ಕೊಂಡು ಕೂತಿದ್ದ. ನಂತರ ಜೋರಾಗಿ ಏದುಸಿರು ಬಿಡ್ತಾ ಶ್ರೀಲೀಲಾ ಮತ್ತೆ ಹಸೀನಾ ಕಡೆ ನೋಡ್ದ. ಹಸೀನಾ ಅವನ ಭುಜದ ಮೇಲೆ ಕೈ ಇಟ್ಟು, ಅಮೋಘ್ are you okay, ನೀವು ಒಬ್ಬರೇ ಈ ಹುಲಿನ ಹಿಡಿದ್ರಾ ಅಂತ ಆತಂಕದಿಂದ ಕೇಳಿದ್ಲು. ಆಗ ಅಮೋಘ್, don't worry inspector, ನನಗೇನೂ ಆಗಿಲ್ಲ, ಮತ್ತೆ ಆ ಹುಲಿಗೂ ಏನೂ ಆಗಿಲ್ಲ, ನಾವು ಯಾವ ವೆಪನ್ಸು ಯೂಸ್ ಮಾಡಿಲ್ಲ, ಜಸ್ಟ್ ಅದನ್ನು ಬಲೆ ಒಳಗೆ ಬೀಳ್ಸಿದ್ದೀನಿ ಅಷ್ಟೇ. ಆ್ಯಂಡ್ ನಾನು ಆ ಹುಲಿನ ಡಿಸ್ಟ್ರ್ಯಾಕ್ಟ್ ಮಾಡದೇ ಇದ್ದಿದ್ರೆ ಅದು ಯಾರನ್ನಾದರೂ ಖಂಡಿತ ಮುಗಿಸ್ತಿತ್ತು. ಆಮೇಲೆ ಇವತ್ತಿನ ನಿಮ್ಮ ಪಾರ್ಟಿ ಮೂಡ್ ಎಲ್ಲ ಹಾಳಾಗಿರೋದು, ಪಾರ್ಟಿ ಮೂಡ್ ಸೆಕೆಂಡ್ರಿ ಆದರೆ ಜೀವನೇ ಹೋಗಿರೋದಲ್ಲ ಅಂದ. ಅಷ್ಟರಲ್ಲಿ ಲೀಲಾ ಕೂಡ ಅಮೋಘನ ಹತ್ರ ಬಂದು ಅವನ ಕೆನ್ನೆ ಮತ್ತೆ ಮೈ ಮೇಲಾಗಿರೋ ಗಾಯಗಳನ್ನ ನೋಡಿ ಅಳ್ತಾ, ಅಮೋ ಓ ಮೈ ಗಾಡ್, ನಿನ್ಗೇನು ಹುಚ್ಚಿಕಿಚ್ಚ್ ಹಿಡ್ದಿದ್ಯಾ? ಹುಲಿ ಹಿಡಿಯೋ ಸಲುವಾಗಿ ನನ್ನನ್ನು ಅಲ್ಲೇ ಬಿಟ್ಟು ಇಲ್ಲಿ ಬಂದ್ಯಾ? ನಿನ್ಗೇನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ? ಅಯ್ಯೋ, ನಿನಗೇನು ಜಾಸ್ತಿ ಗಾಯ ಆಗಿಲ್ಲ ತಾನೆ? ಎದ್ದೇಳು ಮೇಲೆ ಬಾ, ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಗೋಳಾಡೋದಕ್ಕೆ ಶುರು ಮಾಡಿದ್ಲು. ಅಮೋಘೊಳಗೆ ಸಮಾಧಾನ ಮಾಡ್ತಾ, ಶ್ರೀ ವರಿ ಮಾಡ್ಕೋಬೇಡ, ನಂಗೇನೂ ಆಗಿಲ್ಲ, ಇದೆಲ್ಲ ಗಾಯ ಫಸ್ಟ್ ಏಡ್ ಮಾಡಿದ್ರೆ ಹೋಗ್ಬಿಡುತ್ತೆ, don't worry ಅಂದ. ಆ ಟೈಮ್ಗೆ ಸರಿಯಾಗಿ ಫಾರೆಸ್ಟ್ ಆಫೀಸರ್ಸ್ಗಳು ಆ ಜಾಗಕ್ಕೆ ಬಂದು ತಲುಪಿದ್ರು. ಮುಂದಿನ ಕೆಲಸ ಎಲ್ಲ ಆಫೀಸರ್ಸ್ ನೋಡ್ಕೊಂಡ್ರು. ಅವರೆಲ್ಲ ಕ್ಯಾಂಪಿಗೆ ವಾಪಸ್ ಬರ್ತಾ ಇದ್ದ ಹಾಗೆ ಒಬ್ಬ ವ್ಯಕ್ತಿ ಅಮೋಘ್ ಹತ್ರ ಬಂದು ಅವನ್ ಭುಜ ತಡ್ತಾ, you are a brave and amazing man. ಹುಲಿನ ಒಬ್ಬರೇ ಫೇಸ್ ಮಾಡಿ ಅದನ್ನ ಬಲೆಗೆ ಬೀಳ್ಸಿದೀರಾ ಅಂದ್ರೆ you are really great. ಅದು ಅಲ್ಲದೆ ಹುಲಿಗೂ ಕೂಡ ಪೆಟ್ಟಾಗದೇ ಇರೋ ಹಾಗೆ ನೋಡ್ಕೊಂಡಿದ್ದೀರಾ, ಎಕ್ಸಲೆಂಟ್. ಅದ್ಯಾರೋ ಅಲ್ಲಿ ನಿಮ್ಮ ಬಗ್ಗೆ ಸುಮ್ ಸುಮ್ಮನೆ ಇಲ್ಲದೆ ಇರೋ ರೂಮರ್ಸ್ ಹಬ್ಬಿಸ್ತಿದ್ರು, ನಿಮ್ಮಂಥವ್ರನ್ನ ಯೂಸ್ಲೆಸ್ ಅನ್ನೋರು ನಿಜವಾಗ್ಲೂ ಯೂಸ್ಲೆಸ್ಗಳು ಅಂದ.
ಆ ವ್ಯಕ್ತಿ ತನ್ನ ಮಾತಿಂದ ಯಾರಿಗಾದ್ರೂ ಒಫೆಂಡ್ ಆಗ್ಬೋದು ಅಂತನೂ ಕೂಡ ಯೋಚನೆ ಮಾಡಲಿಲ್ಲ. ಆಶ್ಚರ್ಯ ಅಂದರೆ ಆ ವ್ಯಕ್ತಿ ಮಾತಿಗೆ ಯಾರೂ ಏನೂ ಕಾಮೆಂಟೂ ಮಾಡಲಿಲ್ಲ. ಇನ್ಫ್ಯಾಕ್ಟ್ ಯಾವಾಗಲೂ ಅಮೋಘನ್ ವಿರುದ್ಧ ಮಾತಾಡ್ತಿದ್ದ ಪ್ರೀತಮ್ ಮತ್ತೆ ಅನ್ವರ್ ಕೂಡ ಇವತ್ತು ಸ್ಪೀಚ್ಲೆಸ್ ಆಗಿ ಅವನನ್ನು ನೋಡ್ತಾ ನಿಂತಿದ್ರು. ನಂತರ ಆ ವ್ಯಕ್ತಿ ಮತ್ತೆ, I am so impressed, by the way I am Jagan Verma, ನಿಮ್ಗೇನೂ objection ಇಲ್ಲ ಅಂದರೆ can we be friends ಅಂತ ಕೇಳ್ದ. ಅಮೋಘ್ ಕೂಡ ಸ್ಮೈಲ್ ಮಾಡ್ತಾ ಅಫ್ಕೋರ್ಸ್ ಅಂತ ಹೇಳ್ತಾ ಜಗನ್ಗೆ ಶೇಕ್ ಹ್ಯಾಂಡ್ ಮಾಡ್ದ. ಜಗನ್ ವರ್ಮಾ ಫ್ಯಾಮ್ಲಿಯ ಏಕೈಕ ಕುಡಿ. ಸಾವಿರಾರು ಕೋಟಿ ಆಸ್ತಿ ಇರೋ ವರ್ಮಾ ಫ್ಯಾಮ್ಲಿ ಸೌತ್ ಇಂಡಿಯಾದಲ್ಲಿ ಸಾಕಷ್ಟು ಹೆಸರು ಮಾಡಿತ್ತು. ಜಗನ್ ಅಂಡರ್ ವರ್ಲ್ಡಲ್ಲೂ ತುಂಬ ಹೆಸರು ಮಾಡಿದ್ದ. ದೊಡ್ಡ ದೊಡ್ಡ ಶ್ರೀಮಂತರಿಗೆ ಜಗನ್ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಯಾರೂ ಅವನ ವಿರೋಧ ಕಟ್ಕೊಡ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ನಾಗ ಮತ್ತೆ ಸುಕೇತ್ ಕೂಡ ಜಗನ್ಗೆ ರೆಸ್ಪೆಕ್ಟ್ ಕೊಡ್ತಿದ್ರು. ರೀಸೆಂಟಾಗಿ ಜಗನ್ ತಾತ ತನ್ನ ಎಲ್ಲ ಆಸ್ತಿನೂ ಜಗನ್ ಹೆಸರಿಗೆ ಬರೆದು ಬಿಸ್ನೆಸ್ ವರ್ಲ್ಡಲ್ಲಿ ಸನ್ಯಾಸತ್ವ ತಗೊಂಡಿದ್ರು. ಅಷ್ಟೊಂದು ದೊಡ್ಡ ಬಿಸ್ನೆಸ್ ಫ್ಯಾಮ್ಲಿಗೆ ಸೇರಿದ ಜಗನ್ ಇವತ್ತು ತಾನಾಗೆ ಹೋಗಿ ಅಮೋಘನ್ ಮಾತಾಡ್ಸಿದ್ ನೋಡಿ ಎಲ್ರಿಗೂ ಜೆಲಸ್ ಆಯ್ತು. ಅಮೋಘ್ಗೆ ಇದು ಯಾವ ವಿಷಯನೂ ಗೊತ್ತಿರಲಿಲ್ಲ. ಬಟ್ ಅವನಿಗೆ ಜಗನ್ ನೋಡಿ ಸಖತ್ ವಾರ್ಮ್ ಫೀಲಿಂಗ್ ಬರ್ತಿತ್ತು. ಜಗನ್ ಸಡನ್ ಆಗಿ, ಅಮೋಘ್ ನಿನ್ಗೆ ಪ್ಲೇಸ್ ನೋಡಿ ಏನನ್ನಿಸ್ತು ಅಂತ ಕೇಳ್ದ. ಅಮೋಘ್ ಅದಕ್ಕೆ ಆನ್ಸರ್ ಮಾಡೋ ಬದಲು, ನಿನಗೆ ರಿಯಲ್ ಎಸ್ಟೇಟಲ್ಲಿ ಇಂಟ್ರೆಸ್ಟ್ ಇದೆಯಾ ಅಂತ ತಿರುಗಿ ಕ್ವಶನ್ ಮಾಡ್ದ. ಜಗನ್, not really, ನಿಜ ಹೇಳಬೇಕಂದ್ರೆ ನಾನು ಈ ಪ್ಲೇಸ್ ನೋಡಿ ತುಂಬ ಇಷ್ಟಪಟ್ಟೆ. ನನಗಿಂಥ ನೇಚರ್ ಅಂದರೆ ತುಂಬ ಇಷ್ಟ, ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗ್ದಂಗೆ ಆಗುತ್ತೆ. ಆದರೆ ಇಂಥ ಒಳ್ಳೆ ಜಾಗದಲ್ಲಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳನ್ನ ಕಟ್ತಿದೀವಲ್ಲ, ಅದೇ ಬೇಜಾರಾಗ್ತಿದೆ ಅಂತ ನೋವಲ್ಲಿ ಹೇಳ್ದ. ಜಗನ್ ಮಾತು ಕೇಳಿ ಅಮೋಘ್ಗೆ ತುಂಬ ಖುಷಿ ಆಯಿತು. ಅವನು ಫಸ್ಟ್ ಟೈಮ್ ದುಡ್ಡಿನ ಬಗ್ಗೆ ಬಿಟ್ಟು ನೇಚರ್ ಬಗ್ಗೆ ಚಿಂತೆ ಮಾಡ್ತಿರೋ ಒಬ್ಬ ಬಿಸ್ನೆಸ್ ಮ್ಯಾನ್ ನೋಡಿದ್ದ. ಜಗನ್ ಫ್ರೆಂಡ್ಶಿಪ್ಪಿಂದ ಅಮೋಘಗೆ ಹೆಲ್ಪ್ ಆಗುತ್ತಾ? ಅಮೋಘಿನ ನೆಟ್ವರ್ಕ್ ಬೆಳೀತಾ ಅವನಿಗೆ ಶತ್ರುಗಳು ಜಾಸ್ತಿ ಆಗ್ತಾರ? ಮೇಘ ತನ್ನ ಪ್ರೀತಿನ ಅಮೋಘ ಹತ್ರ ಹೇಳ್ಕೊತಾಳ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.